ये बाय है क्या भी ತಪ್ಪಾಯಕ್ಕೆ ಬಾಯಿ ಹಾಕಿದ್ದೀನಿ ಕರಬೇಕು ಅದಕ್ಕೆ ಇದು ಹೇಳಿದೆ ಜನ ಯಾರು ಗೊತ್ತೈತಾ ಜನ ಯಾರು ಅಂತ ಗೊತ್ತಾರೆ ಮಧುರಾ ಮಹಂದ್ರ ಮೋಹಮ್ಮಲ್ಲ ಕಂಸ ನನನ ಬಟ್ಟೆ ಮಡಿಮಾಡು ರಾಜ ರಜಕ ಮೊಡwał ಪರ್ನನ ನಿನ್ ಬಾಯಲ್ಲಿ ಹುಟ್ಟ ಹೇ ಬಿದ್ನಾನಾ ಗಾ ಬೋರ್ ನ ಅಲ್ಲ ನಿಮ್ಮಗಳ ಬಂದು ಸೊಕ್ಕು ನೋಡಿ ಅಲ್ಲ ಎಂತ ಸಂತಿ ಮಾರೇ ನೀನು ಎಂತ ಸಂಕೀಯಾ ಮಡಿವಾಳರು ನೀನು ಹಣ ಮಾಡುದು ಬೇಡ ಹಣ ಮಾಡಿದ್ರೆ ನೀವಿಲ್ಲದೆ ಆದರೂ ಒಂದು ಕಾರ್ಯಕ್ರಮ ಆಗ್ತದೆ ನಾವಿಲ್ಲವರ ಆಗೋದಿಲ್ಲ ನೆನೆಪಿಟ್ಕೋಳಿ ಹ ಯಾರ ಮಲ್ಲು ಹುಟ್ಟಲಿ ಯಾರ ಮಲ್ ಯಾರೇ ಸಾಯಲಿ ನಾಳೆ ನೀವು ಸತ್ತು ನೋಡಿ ನಾತಿ ಹೇಳಿ ಅಲ್ಲಿ ನಾವು ಬೇ ನಾವು ಶುದ್ಧ ಮಾಡಿ ಕೊಡುದು ಬಟ್ಟೆ ಮಡಿ ಮಾಡಿ ಕೊಡುದು ಎಂದ ಸೆಬ್ನಿ ಇದ್ದಿದ್ದು ನೀವು ನಾವು ಆ ಮಡಿ ಮಡಿ ಮಾಡುವವರು ಅಂದರೆ ಮಡಿಯನ್ನು ಆಳುವವರು ನಾವು ಮಡಿವಾಳರು ಮಾಡುವರು ಇದ್ರು ಒಂದೇ ಮಡಿ ಆಳುವವರು ಯಾರು ಬ್ರಾಹ್ಮಣ ಯಾರು ಮಾಡುವ ನಾವಿಬ್ರು ಒಂದೇ ನೋಡಿ ಯಾರ ಮೊದಲು ಯಾರೇ ಹುಟ್ಟಲಿ ಬ್ರಾಹ್ಮಣ ಹೋಗಲೇಬೇಕು ಹೌದಾ ಯಾರ ಯಾರೇ ಸಾಯ್ಲಿ ಬ್ರಾಹ್ಮಣ ಹೋಗಲೇಬೇಕು ಹೌದಾ ನಮಗೂ ಹಾಗೆ ಯಾವ ಮಡಿ ಮಾಡ್ಕೊಡಬೇಕು ಪುಣ್ಯಾತ್ಮ ಬಾ ಅಂತ ಕರಿ ಮತ್ತೆ ಪಾಠ ಆತ್ಮ ಕೇಳುವುದೇ ಅಲ್ಲ ಪುಣ್ಯಾತ್ಮ ಅಂತಲೇ ಕರಿ ಬರುದಿಲ್ಲ ನಿಮ್ಮ ನಿಮ್ಮಾಗ ನಾವು ಬರ್ತೇನೆ ಅಂತ ಸುಳ್ಳು ಹೇಳುವ ಜನ ಇಲ್ಲಪ್ಪ ನನ್ನ ಮೇಲೆ ಅಷ್ಟು ವಿಶ್ವಾಸ ಉಂಟು ಏನು ಮಾಡಿ ಸಾಯುವ ಏನಾಯ್ತು ಹಣೆ ಮರಕ್ಕೆ ಹೊಣೆ ಯಾರು ಹೊಣೆ ಇಲ್ಲ ಅವರವರೇ ಹೊಣೆ ನಾವು ಒಂದು ಕಾಲದಲ್ಲಿ ಅರಸನ ಮನತನಕ್ಕೆ ಸೇರಿದವರಾಗಿತ್ತಂತೆ ನನ್ನ ಕಾಲದಲ್ಲ ಎಷ್ಟೋ ಯುಗದ ಹಿಂದೆ ಈ ಯುಗವೂ ಅಲ್ಲ ಹಿಂದಿನ ಯುಗದಲ್ಲಿಗಿಂತಲೂ ಹಿಂದೆ ಮಾಡುವ ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವ ಇಂಥ ಯೋನಿಯಲ್ಲಿ ಹುಟ್ಟಿದವರು ಹೀಗೆ ಬದುಕಬೇಕು ಅಂತ ಬರೆದವನು ಅರಸರ ಮನೆತನಕ್ಕೆ ಸೇರಿದವರು ಅಂತ ಒಂದು ಲಿಪಿ ಬರೆದು ಕೊಟ್ಟಿದ್ನಂತೆ ನಮ್ಮ ಹಿರಿಯವರು ನೋಡಿ ಹಿರಿಯವರು ಅಂತ ಹೇಳಿದ್ರೆ ಗೌರವ ದೇವರ ಮೇಲೆ ಭಕ್ತಿ ಇದನ್ನ ಇಟ್ಟಂತ ನಮ್ಮ ಪೂರ್ವಜರು ಆ ಲಿಪಿಯನ್ನು ತಂದು ಕಟ್ಟಿ ಎಲ್ಲಿಟ್ಟಂತೆ ಬಹುಕಾಲವನ್ನು ನಂತರ ತೆಗೆದು ನೋಡ್ತಾರೆ ಪೆಟ್ಟಿಗೆಯಲ್ಲಿ ಇದ್ದ ಲಿಪಿ ತೆಗೆದು ನೋಡುವಾಗ ಅರಸ ಎನ್ನುವ ಶಬ್ದದ ರೋ ಎಂಬ ಅಕ್ಷರ ಕೆಳಭಾಗದಲ್ಲಿ ಗೆದ್ದಲು ತಿಂದಿತ್ತಂತೆ ಅಂದ್ರೆ ಹೊರಳೆ ತಿಂದಿತ್ತು ನಮ್ಮ ಕೆಳಗೆ ತಿಂದಿದ್ರು ನೀವು ಆಗ್ರಹಿಸಬೇಕು ರೋ ಎಂಬ ಅಕ್ಷರದ ಕೆಳಭಾಗವನ್ನ ಗೆದ್ದಲು ತಿಂದಿತ್ತು ನೀವು ಸ್ವಲ್ಪ ಅದ್ಭುತಗಳು ನಿಮ್ಗೆ ಹಿಡಿತದೆ ನೋಡಿ ಅಗಸ ಅಂತ ಅಗಸ ಅಂತ ಆಮೇಲೆ ಮಡಿವಾಳ ಪೋರ್ನ ಕೇಳಿದ್ರಲ್ಲ ನಾವು ಪೋರರಾಗೇ ಇದ್ದವರು ನೀವು ಹೇಳಿದ ಮಾತಿಗೂ ಒಂದು ಅರ್ಥ ಉಂಟು ಪಾರ್ವತಿ ದೇವಿ ಕೊಟ್ಟಂತ ವರ ನಮಗೆ ಮಡಿವಾಳರಾಗಿ ಮತ್ತೆಂತ ಸಣ್ಣದಲ್ಲ ಅಗಸರು ಎನ್ನುವರು ಮಡಿವಾಳರ ಹೇಗೆ ನೋಡಿ ಈ ನಮ್ಮ ಊರಿನಲ್ಲಿ ಈಗಲ್ಲ ಹಿಂದೆ ಗೌರಿಶಂಕರರ ಜಾತ್ರೆ ಭೂಲೋಕದಲ್ಲಿ ನಡೀತಾ ಇತ್ತಂತೆ ವಿಜೃಂಭಣೆಯಿಂದ ನಡೀತಾ ಇರುವ ಜಾತ್ರೆ ಆಗ ಪರಮೇಶ್ವರ ಪಾರ್ವತಿಯಲ್ಲಿ ಕತೆ ಹೇಳಿದಂತೆ ನೋಡೆ ನೋಡೆ ನನ್ನ ಕ್ಷೇತ್ರ ಅವ ಹೇಳಿದ ಆಗ ಹೇಳಿದ್ನಂತೆ ನೋಡೆ ನನ್ನ ನಿನ್ನ ಹೆಸರಿನಲ್ಲಿ ಭೂಲೋಕದಲ್ಲಿ ಗೌರಿ ಶಂಕರರ ಜಾತ್ರೆ ಅಂತ ಉತ್ಸಾಹದಲ್ಲಿ ಮಾಡ್ತಾ ಇದ್ದಾರೆ ನೋಡಿ ಅಂತ ಹೇಳಿದ್ನಂತೆ ಮೇಲಿಂದ ನೋಡಿದಷ್ಟು ಚಂದ ಕಾಣುವುದಿಲ್ಲ ಅಲ್ಲೇ ಹೋಗಿ ನೋಡುವ ಅಂತ ಪಾರ್ವತಿ ಹೇಳಿದ್ರು ಅದು ಹೆಂಗಸರಿಗೆ ಹಾಗೆ ಅಲ್ವ ಕಣ್ಣಿಂದ ನೋಡಿದ್ದನ್ನು ಹೀಗೆ ಮುಟ್ಟಿ ನೋಡುದು ಸ್ವಭಾವ ಅಭ್ಯಾಸ ಬಂದ್ರಂತೆ ಜಾತ್ರೆ ನೋಡಬೇಕು ಅಂತ ಬರುವಾಗ ಊರ ಹೊರಗಿರುವ ಕೆರೆಯಲ್ಲಿ ಮುಖಮಾರ್ಜಾಲವನ್ನು ಮಾಡಿ ಮುಖಮಾರ್ಜಾಲ ಅದೇ ಮಾಡಿ ಕೈಕಾಲು ಮುಖವನ್ನ ತೊಳೆದು ಜಾತ್ರೆಗೆ ಹೋಗಬೇಕೆಂಬ ಸಂಭ್ರಮದಲ್ಲಿ ಪಾರ್ವತಿ ದೇವಿ ಹುಟ್ಟು ಹೋದಂತ ಉತ್ತರೆಯ ಅಲ್ಲೇ ಇಟ್ಟು ಹೋಗ್ಬಿಟ್ಟು ಬೆತ್ತಲೆಯಲ್ಲಿ ಹೋದದ್ದಲ್ಲ ಅಂದ್ರೆ ಮೇಲಿಂದ ಉತ್ತರೇಯ ಅಂತ ನೋಡಿ ಜಾತ್ರೆ ಮುಗಿಯಿತು ಕೆಲವು ಮಾತಿಲ್ವೋ ಸಂತೋಷದಲ್ಲಿಯೂ ಮರವೇ ಆಗ್ತದೆ ದುಃಖದಲ್ಲಿಯೂ ಮರವೇ ಆಗ್ತದೆ ಅಂತ ಈ ಸಂಭ್ರಮ ಆ ಸಂದರ್ಭ ಇದನ್ನ ಕಂಡ ಪಾರ್ವತಿ ದೇವಿಗೆ ಹೊದದು ಬಂದ ಉತ್ತರೇಯ ಮರೆತು ಹೋಯ್ತು ಅಂತ ಆಮೇಲೆ ನೋಡಿ ಮಾರನೇ ದಿವಸ ನಮ್ಮ ಜಾತಿ ಹೆಂಗಸು ಬಟ್ಟೆ ತೊಳೆಯುವುದಕ್ಕಾಗಿ ಕೆರೆಗೆ ಹೋದಾಗ ಆ ಉತ್ತರೆಯ ಸಿಕ್ಕಿ ಆ ಎಷ್ಟು ಒಳ್ಳೇದುಂಟು ಮಿರಿಮಿರಿ ಮಿರಿ ಮಿರಿದಿರಿ ಮಿರಿಮಿರಿ ಮಿಂಚುತ್ತಾ ಉಂಟು ನನ್ನ ಮುಖವೂ ಅಮ್ಮೊಮ್ಮೆ ಇದರಲ್ಲಿ ಕಾಣ್ತಾ ಉಂಟಲ್ಲ ಇಷ್ಟು ಒಳ್ಳೆ ಉತ್ತರೆಯ ದೇವರು ಕೊಟ್ಟ ಪ್ರಸಾದ ಗೌರಿ ಶಂಕರ ಅಂತ ನಮಸ್ಕಾರ ಮಾಡಿ ಆ ದಿನ ಆ ಉತ್ತರೆಯನ್ನು ತೊಳೆದು ಮಡಿ ಮಾಡಿ ಮಡೆದು ಮನೆಯಲ್ಲಿ ತಗೊಂಡು ಹೋಗ್ತದೆ ಮಾರನೇ ವರ್ಷ ಜಾತ್ರೆ ಬಂತು ಪಾರ್ವತಿ ಪರಮೇಶ್ವರರು ಭಕ್ತ ಪುನಃ ಬಂದ್ರಂತೆ ಪ್ರಸಾದ ಅಲ್ವಾ ಕಳೆದ ವರ್ಷ ಸಿಕ್ಕಿದ್ದು ನಮ್ಮ ಜಾತಿ ಹೆಣ್ಣು ಮಗಳು ಹೀಗೆ ಹೊದದು ದಸ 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 ತಿಳಿಸ ಜಾತ್ರೆ ಹೋದ್ರಂತೆ ಪಾರ್ವತಿ ಪರಮೇಶ್ವರರು ಎದುರಾದ್ರು ಪಾರ್ವತಿ ನೋಡಿ ಕೆಟ್ಟ ಬಡವಾಗಿ ಕೂತರು ಇದ್ಯಾರಮ್ಮ ನಿಮಗೆ ಕೊಟ್ಟಿದ್ದು ಈ ಉತ್ತರೇ ಅಂತ ಹೇಳಿದ್ರಂತೆ ಆಗ ನೋಡಿ ನಮ್ಮ ಜಾತಿ ಹೆಣ್ಣು ಮಗಳು ಎಷ್ಟು ಪ್ರಾಮಾಣಿಕಳು ಅಂತ ಬೇರೆ ಜಾತಿ ಹೆಣ್ಣು ಮಕ್ಕಳಾದ್ರೂ ನಮ್ಮ ಸೋದರ ಮಾವನ ಭಾವನ ಮಗನ ಮನವೊಂದು ಮಗತ್ಮತೆಯಲ್ಲಿ ಕೊಟ್ಟಿದ್ದು ಅಂತ ಹೇಳ್ತಿದ್ದು ಇವಳ ಹಾಗೆ ಏನಂತ ಕೇಳ್ತೀರಿ ಅಮ್ಮ ನಮಗನ್ನ ಇದನ್ನೆಲ್ಲ ಕೊಂಡು ತಗೊಳ್ಳುವ ಸಾಮರ್ಥ್ಯ ಇಲ್ಲ ಕಳೆದ ವರ್ಷ ಜಾತ್ರೆ ಮಾರನೇ ದಿನ ಕೆರೆಯ ದಡಿಯಲ್ಲಿ ಸಿಕ್ಕಿದ್ದು ದೇವರು ಕೊಟ್ಟ ಪ್ರಸಾದ ಅಂತ ಮನೆಯಲ್ಲಿ ಪೆಟ್ಟಿಗೆಯಲ್ಲಿಟ್ಟಿದ್ದೆ ಇವತ್ತು ಹೋಗದು ಬಂದಿದ್ದೇನೆ ಅಂತ ಹೌದಾ ಅದು ನನ್ನದಾಗಿತ್ತು ಅಂತ ಹೇಳಿದಂತೆ ಪಾರ್ವತಿ ಪಾರ್ವತಿ ಅಂತ ಗೊತ್ತಿಲ್ಲ ಹೆಂಗಸಿಗೆ ಯೋಚನೆ ಮಾಡಿ ನಿನ್ನ ಪ್ರಾಮಾಣಿಕತನಕ್ಕೆ ನಾನು ಮೆಚ್ಚಿದ್ದೇನೆ ನಾನು ಅದನ್ನು ಸ್ವೀಕರಿಸುವುದಿಲ್ಲ ನೀನು ಭಕ್ತಿಯಿಂದ ಮಡಿ ಮಾಡಿದ್ದೀಯಲ್ಲ ಇನ್ನು ಮುಂದೆ ನೀವು ಮಡಿವಾಳರೇ ಆಗಿ ಅಂತ ಪಾರ್ವತಿ ದೇವಿ ಕೈ ಹತ್ತಿ ಹೊರಹೊಂದಿ ನಿಮ್ಮ ಹೊರ ಭಾಗವತ ಸಿಕ್ಕ ಮರ ಸೋನ ನೀನೇ ಮತ್ತಲ್ಲದೆ ಹೋದ್ರೇನು ನಮ್ಮನ್ನು ನೀವು ಕಡಿಮೆ ಮಾಡ್ತೀರಲ್ಲ ನಿಮ್ಮಲ್ಲಿ ಕೇಳುತ್ತೆ ಅರಸ ಎಷ್ಟಕ್ಷರ ಅಗಸ ಎಷ್ಟಕ್ಷರ ಅಕ್ಷರ ಯೋಗ್ಯತೆಯು ಮೂರೇ ಅಕ್ಷರದಲ್ಲಿ ಹೋದ್ರೆ ನಾವು ಅವರಿಗೆ ಸಮಾನ ಹಾಗೆ ಕೇಳ್ತೀರ ಅವ್ರಗಿಂತ ನಾವು ಹೆಚ್ಚು ಮತ್ತೆಂತದ್ದು ನೀವು ಹೆಚ್ಚು ಅದಲ್ಲ ನಾವು ಹೆಚ್ಚಿನವರು ಒಂದೇ ರಾಜ ಎಷ್ಟಕ್ಷರ ರಜ ಎಷ್ಟಕ್ಷರ ಅಕ್ಷರದಿಂದ ಹೋದ್ರೆ ನಾವು ಸ್ವಲ್ಪ ಹೆಚ್ಚಿನವರೇ ಇನ್ನು ನಿಮ್ಮಲ್ಲಿ ಕೇಳ್ತೇನೆ ಸ್ವಾಮಿ ಅರಸರು ಅಂತ ಹೇಳ್ತೀರಲ್ಲ ನೀವು ಬಂದಾಗ ಅಂತ ಬರೀಬೇಕು ಏನಿ ಕುಳಿತುಕೊಳ್ಳುವಂತ ಆಸನಕ್ಕೆ ನೀವೇನು ಹೇಳ್ತೀರಿ ಅವರು ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವ ನಾವು ಶಿಲಾಸನದ ಮೇಲೆ ಹೊಳೆ ಬದಿಯಲ್ಲೇ ಮತ್ತೆ ಇದು ಆದರೂ ಸಮಾಧಾನ ಉಂಟು ಸಿಂಹಾಸನದಲ್ಲಿ ಕುಳಿತ ಅರಸನ ಕೆಳಭಾಗವೂ ಬಿಸಿ ಆಗ್ತದೆ ನಮಗೂ ಮಾತ್ರ ಕೆಳಭಾಗ ಬಿಸಿ ಆಗ್ತದೆ ಎಂಬ ಭಯವೇ ಇಲ್ಲ ಹಾಗಾಗಿ ಬಿಸಿಯಾದಾಗ ನೀರ್ ಹಾಕಿಕೊಳ್ತಾ ಇರ್ತದೆ ಮತ್ತೆ ಬಿಸಿ ಆಗಲಿಕ್ಕೆ ಬಿಡುವುದಿಲ್ಲ ಇನ್ನೊಂದು ಮಾತುಂಟು ಅರಸರು ಮಲಗುವಂತ ಕೋಣೆಗೆ ನೀವ್ ಏನ್ ಹೇಳ್ತೀರಿ ಹೇಗೆ ಸೊಳ್ಳೆ ಗ್ರಹ ಬೇಸರ ಇಲ್ಲ ಕ್ಷಯ ಗ್ರಹದಲ್ಲಿ ಅರಸ ಮೆತ್ತನೆ ಹಾಸಿಗೆ ಮೇಲೆ ನಾವು ಮಡಿ ಮಾಡಿಕೊಟ್ಟ ಬಟ್ಟೆಯನ್ನು ಹಾಸಿ ಮಲಗಿದ್ರು ಅವನಿಗೆ ನಿದ್ದೆ ಬರುವುದಿಲ್ಲ ನಾವು ಸೊಳ್ಳೆ ಗ್ರಹದಲ್ಲಿ ಮಲಗಿದ್ರು ನಮ್ಮಂತವರಿಗೂ ನಿದ್ದೆ ಬರ್ತದೆ ಕಾರಣ ಏನು ಗೊತ್ತಾ ಬುದ್ಧಿ ದಣಿತದೆ ರಜಕನಿಗೆ ದೇಹ ದೇಹದಣಿದವನಿಗೆ ನಿದ್ದೆ ಹೆಚ್ಚು ದಣಿದವನಿಗೆ ಚಿಂತೆ ಹೆಚ್ಚು ಅರಸರಿಗಿಂತಲೂ ಹೆಚ್ಚಿನವರು ಅಂತ ಹೇಳಿದ್ವಿ ಇನ್ನೂ ಹೆಚ್ಚು ಮಾತಾಡುವ ಮನಸ್ಸಿತ್ತು ಸಮಯ ಇಲ್ಲ ಯಾಕೆ ಗೊತ್ತಾ ನಾವು ಒಳಗೆ ಹೋಗದೆ ಅವ್ರು ಯಾರು ಬರುವುದಿಲ್ಲ ನಿಮಗೆ ತಲೆ ಬಿಟ್ಟು ಬೇಡ ಅನ್ನೋ ನಮ್ಮ ಅರಸರು ನಾನು ಒಳಗೆ ಹೋಗಿ ಮಡಿ ಮಾಡಿದ ಬಟ್ಟೆಯನ್ನು ಅವರಿಗೆ ಕೊಟ್ಟ ಮೇಲೆ ಅವರು ಅದನ್ನು ಉಟ್ಟು ವಡ್ಡೋಲಗಕ್ಕೆ ಬರುವುದು ನಾನು ಹೋಗುವುದು ತಡ ಆದರೆ ಅವರು ಬರುವುದು ತಡವೇ ನಾನು ಹೋಗಲೇ ಇಲ್ಲ ಅಂತ ಆದ್ರೆ ಅವ್ರು ಬರುವುದೇ ಇಲ್ಲ ಹಾಗಾಗಿ ಆದಷ್ಟು ಬೇಗ ರಭಸದಿಂದ ರಾಜಸ್ತಾನಕ್ಕೆ ರಾಜಸ್ಥಾನ ಅಲ್ಲಲ್ಲ ರಾಜಸ್ಥಾನ ಹೌದೌದು ನೀವು ರಾಜಸ್ಥಾನಕ್ಕೆ ಹೋಗಿ ಅಂತ ಹೇಳಿದ್ರೆ ನಿಮ್ಮ ನಂಬಲಿಕ್ಕಾಗುವುದಿಲ್ಲ ಇನ್ನು ಹೇಳಿದ್ರಲ್ಲ ನೀವು ದೇಶದ ಗತ್ತೆಯೇ ಏರುತ್ತ ಬಂದು ನಿಮ್ಮ ಕೊನೆಯದು ಒಂದು ಮಾತು ಹೇಳ್ತೇನೆ ಕತ್ತೆ ಭಾರಕ್ಕಾದಿತ್ತು ಕುದುರೆ ಓಟಕ್ಕಾದಿತ್ತು ಅಂತ ಗತ್ತೆ ಓಡಾಡುವಾಗ ಅದಕ್ಕೊಂದಿಷ್ಟು ಭಾರ ಬೇಕು ಬಟ್ಟೆಯ ಗಂಟಿನ